ಬೀದರ್ದಲ್ಲಿ ಶಕ್ತಿ ಕನ್ನಡ ಪತ್ರಕರ್ತನ ಮೇಲೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ಹಲ್ಲೆ, ನಾಲ್ವರ ವಿರುದ್ಧ ಎಫ್ ಐ ಆರ್. ಬೀದರ್ ಜಿಲ್ಲೆಯ ಶಕ್ತಿ ಕನ್ನಡ ದಿನಪತ್ರಿಕೆಯ ಹಿರಿಯ ಜಿಲ್ಲಾ ವರದಿಗಾರರಾದ ರವಿ ಬಸವರಾಜ ಬುಸುಂಡೆ ಅವರು ಅರಣ್ಯ ಇಲಾಖೆ ಸಿಬ್ಬಂದಿಯಿಂದ ಹಲ್ಲೆಗೆ ಒಳಗಾದ ಪ್ರಕರಣದಿಂದ ಮಾಧ್ಯಮ ವಲಯದಲ್ಲಿ ಆಕ್ರೋಶದ ಸದ್ದು ಮೂಡಿದೆ. ಈ ಘಟನೆ ಏಪ್ರಿಲ್ ಹದಿನೈದರಂದು ರಾತ್ರಿ ಒಂಬತ್ತರ ಸುಮಾರಿಗೆ ಚಿದ್ರಿ ರಿಂಗ್ ರಸ್ತೆಯಿಂದ ಕಂಠಾಣದ ಮುಖ್ಯ ಚಿದ್ರಿ ಕಡೆಗೆ ಸಾಗುವ ರಸ್ತೆ ಡಿವೈಡರ್ನಲ್ಲಿ ನಡೆದಿದ್ದು, ಅರಣ್ಯ ಇಲಾಖೆ ಅಧಿಕಾರಿಗಳು ಮರದ ಸಸಿಗಳನ್ನು ನೆಡುತ್ತಿದ್ದ ದೃಶ್ಯವನ್ನ ವರದಿಗಾರರು ಚಿತ್ರೀಕರಿಸುತ್ತಿದ್ದ ವೇಳೆ ಏಳರಿಂದ ಎಂಟು ಜನ ಅರಣ್ಯ ಸಿಬ್ಬಂದಿ ಅವರ ಮೇಲೆ ದೌರ್ಜನ್ಯ ಎಸಗಿದ್ದಾರೆ. ಪತ್ರಕರ್ತ ರವಿಯವರನ್ನ ದೌರ್ಜನ್ಯಕ್ಕೆ ಒಳಪಡಿಸಿದ ಸಿಬ್ಬಂದಿ ಅವರ ಅಂಗಿಯ ಕೊರಳಪಟ್ಟಿ ಹಿಡಿದು ಕಪಾಳಕ್ಕೆ ಹೊಡೆಯುವಂತೆ ರೀತಿಯಲ್ಲಿ ಹಲ್ಲೆ ನಡೆಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಘಟನೆ ವರದಿಯಾಗಿದೆ. ಈ ವೇಳೆ ಸ್ಥಳೀಯರು ಸಹ ಆಘಾತಕ್ಕೆ ಒಳಗಾಗಿದ್ದರು. ಈ ಘಟನೆಗೆ ಸಂಬಂಧಿಸಿದಂತೆ ರವಿ ಅವರು ದಸ್ತಗಿರಿ ಎಂಬ ಅರಣ್ಯಾಧಿಕಾರಿಯ ವಿರುದ್ಧ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿದ್ದರು. ಈ ದೂರಿನ ಆಧಾರದ ಮೇಲೆ ದಸ್ತಗಿರಿ ಜೊತೆಗೆ ಶಾಂತಕುಮಾರ್, ಗಜಾನಂದ್, ಸಂಗಮೇಶ್ ಮತ್ತು ಇತರರ ವಿರುದ್ಧ ಎಫ್ ಐ ಆರ್ ದಾಖಲಾಗಿದೆ ಎಂದು ಪೊಲೀಸ್ ಮೂಲಗಳು ತಿಳಿಸಿವೆ. ಈ ಘಟನೆ ಮಾಧ್ಯಮ ಸ್ವಾತಂತ್ರ್ಯ ಹಾಗೂ ಪತ್ರಕರ್ತರ ಸುರಕ್ಷತೆಯ ಮೇಲೆ ಪ್ರಶ್ನೆ ಎಬ್ಬಿಸುತ್ತಿದ್ದು, ಸ್ಥಳೀಯ ಪತ್ರಕರ್ತ ಸಂಘಟನೆಗಳು ಹಾಗೂ ನಾಗರಿಕ ಸಮಾಜ ಈ ಕುರಿತು ತೀವ್ರ ಖಂಡನೆ ವ್ಯಕ್ತಪಡಿಸಿವೆ. ಆರೋಪಿಗಳ ವಿರುದ್ಧ ಶೀಘ್ರ ಕ್ರಮ ಕೈಗೊಳ್ಳುವುದರ ಜೊತೆಗೆ ಯಾವುದೇ ರೀತಿಯಾಗಿ ರಾಜಕೀಯ ಮಧ್ಯಸ್ಥಿಕೆ ವಹಿಸದೆ ಕೂಡಲೇ ಅವರನ್ನ ಸೇವೆಯಿಂದ ವಜಾಗೊಳಿಸಬೇಕೆಂದು ಆಗ್ರಹಿಸಿವೆ. ಸ್ಥಳೀಯ ಮಾಧ್ಯಮ ಪ್ರತಿನಿಧಿಗಳು ಪ್ರಕರಣದ ನ್ಯಾಯಾನ್ವಿತ ತನಿಖೆ ಮತ್ತು ಆರೋಪಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ.
ನಡಿ.
ವಿಡಿಯೋ ಮಾಡಿದ್ದೆ ನೀನು?
ನೀ ತೋಲ್ ದಾರ್ಕಾರಿ ಕಾಣತ್ತಿ, ನಡಿ ನೀ.
ಸರ್ ಕೂತ್ಕೆ ಸರ್.
ನಡಿ. ಯಾವ ಪ್ಲೇಸ್ ನಡೆ.
ಕೇಳ್ರಿ ಅವ್ರು ಯಾವ ಪ್ರೆಸ್ ಕೇಳ್ರಿ ಅವ್ರಿಗೆ.
ನೀನ್ ಯಾರು?
ಸರ್, ನಾನು ಸಾಮಾನ್ಯ ಪ್ರಜೆ ಸರ್, ತಮಗೆ ಹೇಳ್ತಾ ಇದ್ದೀನಲ್ಲ.
ನಡಿ ಒಳಗ್ ಕೊಡ್.
ಓಡ್ ಪೈಲೆ. ಏಯ್ ನಡಿ.
ಏಯ್,
ಆಯ್ತು ನಡಿ ನಡಿ.
ನಾಗ್ರೆ
ಅಲ್ಲಿ ಕೊಡ್ರಿ ಸರ್, ಕೊಡ್ರಿ ಅಲ್ಲಿ ನೋಡ್ರಿ, ಅದು ಬರ್ತೀನಿ ರೀ. ಏಯ್ ಮಾ ಮಾತಾಡಿದೆ ನಾನು ಹೊಡ್ತೀನಿ.
ಆಯ್ತು ರೀ ಸರ್, ಹೋಗ್ರಿ ಹೋಗ್ರಿ ಹೋಗ್ರಿ.
ಪೂರ ತಿಳ್ಕೊಂಡು ಮಾತಾಡ್ಬೇಕು. ಸುಮ್ಮನೆ ತಾವೇ ಶಾನೆ ಅಂತ ತಿಳ್ಕೊಂಡು ಇದು ಮಾಡ್ರಿ ಏನು ಇರೋದ ಇಲ್ಲಿ? ಹಾ, ಸರ್ಕಾರದವ್ರು ಏನು ಹುಚ್ಚುಳ ಮಕ್ಳು ಕಾಣತ್ತಾರಲ್ಲ ಇಲ್ಲಿ ಕೆಲಸ ಮಾಡೋರು ಇಲ್ಲಿ. ರಾತ್ರಿ ಹೆಂಡ್ರು ಮಕ್ಕಳಿಗೆಲ್ಲ ಬಿಟ್ಟು ಬಂದಿಲ್ಲಿ.
ಹೌದು, ಕರೆಕ್ಟ್ ಸರ್.
ಹಾ,
ಪ್ರಶ್ನೆ ಮಾಡೋ ಜಾಗದಾಗ ಪ್ರಶ್ನೆ ಮಾಡ್ರು.
ಇಲ್ಲ, ಹೌದು ಹೌದು ಹೌದು.
ಎದಕ್ಕೆ ಶಾಟ
ಇಲ್ಲ, ತಮ್ಮ ಕರ್ತವ್ಯ ತಾವು ಮಾಡ್ತಾಯಿದ್ದೀರಿ ಸರ್, ಅದಕ್ಕೆ ನಾ ಅಗ್ರಿ ಇದ್ದೀನಿ ಬಿಡ್ರಿ, ಪರವಾಗಿಲ್ಲ
ಯಾವನಿಗೆ ಕೇಳ ಯಾವನಿಗೆ ಕೇಳಿ ವಿಡಿಯೋ ಮಾಡಿದ್ವಿ? ಯಾವನಿಗೆ ಕೇಳಿದ್ನಿ?
ಏಯ್
ಏ ಏ ಯೂಸ್ಲೆಸ್ ಫೆಲೋ, ನೀ ಪ್ರಶ್ನೆ ಇದ್ರೆ ನಮಗ ಪರ್ಮಿಷನ್ ತಗೊಂಡು ವಿಡಿಯೋ ಮಾಡ್ಬೇಕು. ನೀ ತಿಳ್ಕೊಂಡಿದ್ದಿ ಕಾನೂನು? ಏ ಏ ನೀ ಕಾ ನೀ
ಏ ಏನ್ ಕೇಳ್ಬೇಡ ನೀ?
ಸರ್.
ಕಾನೂನು ತಿಳ್ಕೊಂಡಿದ್ದಿ ನೀನು?
ಹೋಲ್ ಬಿಡ್ರಿ,
ಏ ಯಾರಿಗೆ ಕೇಳ್ಬೇಡ, ವಿಡಿಯೋ ಮಾಡ.
ಮತ್ತ ಏ
ಹೋಲ್ ಬಿಡಿ ಸರ್, ಗೊತ್ತಿರ್ಲಕ್ಕಿಲ್ಲ ಅವ್ರಿಗೆ, ಹೋಲ್ ಬಿಡ್ರಿ ಸರ್, ಹೋಲ್ ಬಿಡ್ರಿ ಸರ್,
ಏಯ್ ಅಲ್ಲಿ ನಡಿ, ಆಫೀಸ್ ನಡೀತೀನಿ, ಅಲ್ಲಿ ಗೊತ್ತು ಮಾಡ್ತೀನಿ ನಡಿ.
ಆಫೀಸ್ ತಗೊಂಡು
ಗೊತ್ತು ಗೊತ್ತಿರ್ಲಕ್ಕಿಲ್ಲ ಬಿಡ್ರಿ
ಅಲ್ಲಿ ಆಫೀಸಿಗೆ ನಡಿ, ಮಾಡ್ತೀನಿ ನಿಮಗೆಲ್ಲ.
ಕೇಳೋ ಜಾಗದಾಗ ಕೇಳಲ್ಲ, ಅವು ಹೊಡ್ಕೊಂಡು
ಅಲ್ಲ, ಇಷ್ಟು ಮಂದಿ ಏನಿಲ್ಲ, ಏನು ಫಾಲ್ತು ಸುಳ್ಳು ಮಕ್ಳು ಕಾಣತ್ತಾರ ಇವರೆಲ್ಲ ಇಲ್ಲಿ.
ನೌಕರಿ ಬೇಕು, ಹೆಂಡ್ರ ಮಕ್ಕಳು ಬೇಕು, ಇಲ್ಲಿ ಮಾಡಲ್ಲ.
ಹಾ, ಮುಂಜಾನಿಂದ ಇಲ್ಲಿ ಏನು ಮಧ್ಯಾಹ್ನ ಊಟ ಮಾಡಿಲ್ಲ.
ಕೊಡಕಿಲ್ಲ ಉಪವಾಸ ಇದ್ದು.
ಯಾವಂದ್ರೆ ಪುಣ್ಯತಮದ ಯಾವ ಮಿನಿಸ್ಟರ್ಗೆ ಹೋಗಿ ಕೇಳಕ ಇಲ್ಲಿ ರಾತ್ರಿ ಆಗೋಲ್ಲ.
ಸರ್. ಖಾಕಿ ತೊಟ್ಟ ಮ್ಯಾಗ ನಮ್ದು ಕರ್ತವ್ಯ ಹೆಂಗದ ಅಂದ್ರೆ ನಾವು ಹೆಂಡ್ರ ಮಕ್ಳಿಗೆ ಬಿಡ್ಬೇಕಾದ ಮಾಡ್ಬೇಕಾದ.
ಕರ್ತವ್ಯ ಅಲ್ಲ ಅಲ್ಲ, ಈಟ್ ಮಾತಾಡೋ it
ಏ
ಯಾಕಂದ್ರೆ ನಾನೊಬ್ಬ
ಏ
ಮಾತಾಡ್ಬೇಡ್ರಿಪ್ಪ.
ಪೊಲೀಸನ್ ತಂದೆ
ಏ
it ಮಾತಾಡಕ್ it ಪುಣ್ಯದಮ್ಮ
police.
ಮಾತಾಡಂಗಿದ್ದ ಆಫೀಸಿಗೆ ಬಂದು ಮಾತಾಡೋಣ,
ಇದ್ರೆ
ಆಯ್ತು ಆಯ್ತು, ಓಕೆ, ಆಯ್ತು ಆಯ್ತು
ನೀ ಹೆಚ್ಚಿಗೆ ಮಾತಾಡ್ಬೇಡಿ, ಸುಮ್ಮನೆ ಹೋಗಿ ನೀನು.
ಅಲ್ಲ, ಇಟ್ ಮಾತಾಡಕ್ ಪುಣ್ಯದಮ್ಮ ಇದ್ರೆ ಈಶ್ವರ ಕಂಡ್ರೆ ಹೋಗಿ ಕೇಳ್ರಿ.
ಅಲ್ಲಿ ಹೋಗಿ ಮಾತಾಡಲ್ಲ.
ಯಾವಂದ್ರ
ಸರ್. ತಾವು ಅಧಿಕಾರಿ ಇದ್ದೀರಿ, ಆಯಿತು, ಹೇಳ್ದಿರಲ್ಲ ಹೇಳ್ದಿರಲ್ಲ.
ಹಾ, ಏನ್ ಅಧಿಕಾರಿ ಹೇಳ ತಿಳ್ಕೊಳ್ಬೇಕಷ್ಟೇ.
ಮಾ ಕೇಳ್ತಾವಂದ್ರೆ ಯಾವ ಏನು ಮಾತಾಡೋದಲ್ಲ.
ಏನ್ ಹೇಳಿದ ಅಂತ ತಿಳ್ಕೊಳ್ಬೇಕು, ಮುಗ್ದೋಯ್ತು ಅಷ್ಟೇ. ತಿಕ್ಕ ಮುಚ್ಕೊಂಡು ನಡಿಬೇಕಟ್ಟೆ.
ಹ್ಞೂ ಆಯ್ತು.
ಬರ್ತಾನ ಒಬ್ಬ ವಿಡಿಯೋ ಮಾಡ್ತಾನೆ, ಏನೋ ಬರ್ತಾನ ವಿಡಿಯೋ.
ಆವಾಗಿಂದ.